ಹಾಯ್, ಆ್ಯಕ್ಚುಲಿ ಇವತ್ತೇನಂತಂದರೆ ಇದೇನಿದೆಲ್ಲ Bheema Jewellers ಆನ್ಲೈನಲ್ಲಿ ಒಂದು ರಿಂಗನ್ನು ಆರ್ಡ್ರ್ ಮಾಡಿದ್ದೆ ನಾನು. ಸೊ ಈ ಒಂದು ರಿಂಗ್ ಆರ್ಡ್ರ್ ಮಾಡಿದ್ನಲ್ಲ, ಅದರದ್ದು ನಿಮಗೆ ಒಂದು ವೀಡಿಯೋ ಮಾಡಾಕ್ತಾಯಿದ್ದೀನಿ. ಝೀರೋ ಮೇಕಿಂಗ್ ಚಾರ್ಜಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಇದ್ರದ್ದು ಕಂಪ್ಲೀಟ್ ವೀಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ನಾನು ಆನ್ಲೈನಲ್ಲಿ ಬುಕ್ ಮಾಡ್ತಿದ್ನಲ್ಲ, ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಇವಾಗ ಪಾರ್ಸಲ್ ಬಂದಿದೆ, ಸೊ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಇಲ್ಲಿ ಕಂಪ್ಲೀಟ್ ನಮಗೆ ನಮ್ಮ ಅಡ್ರೆಸ್ಗೆ ಕಳಿಸ್ಕೊಟ್ಟಿರ್ತಾರೆ, ಡೈರೆಕ್ಟಾಗಿ ಅಲ್ಲಿಂದ ಶಿಪ್ಮೆಂಟ್ ಆಗಿರುತ್ತೆ. ಸೊ ಇದನ್ನು ನಮ್ಮ ಫ್ರೆಂಡ್ ಅಡ್ರೆಸ್ಗೆ ಕೊಟ್ಟಿದ್ದಾನೆ, ಇರೋಕ್ಕಾಗ್ತಿದ್ದಿಲ್ಲ ಅಂತಂದು. ಸೊ ಬಂದಿದೆ. ಸೊ ಇದು ಬಂದುಬಿಟ್ಟು ಈ ಥರ ಇರುತ್ತೆ. ನಿಮಗೆ ಅಡ್ರೆಸ್ ಎಲ್ಲ ಕಂಪ್ಲೀಟಾಗಿ ಸ್ಟಿಕ್ಕರ್ ಮಾಡಿ ಈ ಥರ ಕಳಿಸಿರ್ತಾರೆ. ಏನು ನಾವು ನಾರ್ಮಲ್ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ತೊಗೊತೀವಲ್ಲ ಅದೇ ಥರನೇ. ಸೊ ಇದರಲ್ಲಿ ಏನಂತಂದರೆ ಸೀಲ್ಡಾಗಿ ಬಂದಿರುತ್ತೆ ಕಂಪ್ಲೀಟ್ packing. ಈ ಸೀಲ್ ಓಪನ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ನೀವು ಇದನ್ನು ತೊಗೊಳೋದಕ್ಕೆ ಹೋಗಬೇಡಿ, ಸೀಲ್ ಕಂಪ್ಲೀಟ್ ಕ್ಲೋಸ್ ಇರಬೇಕು. ಅದಾದಮೇಲೆ ನೀವೇ ಇದನ್ನು ಓಪನ್ ಮಾಡಿ. ಸೊ packing ತುಂಬ ನೀಟಾಗಿದೆ, ಬಬಲ್ ರ್ಯಾಪ್ ಕೂಡ ಇದೆ ಒಳಗಡೆ. Okay, finally we got Bheema. So ಈ ಥರ ಒಂದು ಇದೇನಿದೆಲ್ಲ ಟ್ಯಾಗಲ್ಲಿ ಕಂಪ್ಲೀಟ್ packing ಆಗಿ ಬಂದಿದೆ. ಸೊ ಇದನ್ನು ಓಪನ್ ಮಾಡೋಣ. ಸೀಲ್ಡೆಡ್ ಇರಬೇಕು ಈ ಥರ ಕಂಪ್ಲೀಟ್ಲಿ. ಸೊ ನೀವು ಅಕಸ್ಮಾತ್ ಆನ್ಲೈನಲ್ಲಿ ತರಿಸಿದರೆ ನೀವು ಕೂಡ ಈ ಥರ ವಿಡಿಯೋ ಮಾಡಿ ಓಪನ್ ಮಾಡಿ. ಆವಾಗ ಏನಾದರೂ ಫಾಲ್ಟ್ ಇತ್ತಂದರೆ ಅವರಿಗೂ ಕೂಡ ತೋರಿಸೋದಕ್ಕೆ ಈಸಿ ಆಗುತ್ತೆ, ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ. ಸೊ ಇದಾದಮೇಲೆ ಈ ಟೈಪ್ ಎರಡು ಟ್ಯಾಕ್ಸ್ಗಳು ಕಟ್ಟಿದ್ದಾರೆ ಎರಡು ಸೈಡಿಂದನೂ ಕೂಡ ಈ ಬಾಕ್ಸಿಗೆ, ಒಂದು ಬ್ಲೂ ಟ್ಯಾಕ್ಸು. ಸೊ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಓಕೆ, ಫೈನಲಿ ನೋಡೋಣ ಹೇಗಿದೆ ರಿಂಗ್ ಅಂತ ಅಂದು. ಓಕೆ, ಇನ್ನು ಒಳಗಡೆ ಇನ್ನೂ ಬಾಕ್ಸ್ಗಳಿದ್ದಾವೆ ಈ ಥರ. The box.
ಸೊ ಇನ್ವಾಯ್ಸ್ ಕೂಡ ಕೊಟ್ಟಿದ್ದಾರೆ ಕಂಪ್ಲೀಟ್ಲಿ. ಸೊ ಬಿಲ್, ಸೊ ಅದನ್ನು ಆಮೇಲೆ ನೋಡೋಣ. So box with ring first ನೀವೇ ನೋಡಿಬಿಡಿ ಆ್ಯಕ್ಚುಲಿ ಹೇಗಿದೆ ಅಂತ ಅಂದು. Okay, finally we got it. ಆನ್ಲೈನಲ್ಲಿ ತರಿಸಿದ ರಿಂಗು ಕೆಳಗೆ ಬಿತ್ತು. ಓಕೆ, ಚೆನ್ನಾಗಿದೆ, ನೈಸ್. ಆ್ಯಕ್ಚುಲಿ ಇದರಲ್ಲಿ VGP ಅಂತ ಹಾಕಿದ್ದಾರೆ, ಅಗೈನ್ ಕೋಡ್ ಕೂಡ ಇದೆ, ಹಾಲ್ ಮಾರ್ಕಿಂಗ್ ಇದೆ, and 22 carat 916 hallmarking with 6 digit HUID code ಕೂಡ ಇದೆ. ಸೊ ನೋಡೋಣ, it's nice. Actually ತುಂಬ ಇಷ್ಟ ಆಯಿತು. ಆನ್ಲೈನಲ್ಲಿ ಈ ಒಂದು ಕ್ವಾಲಿಟಿ ಕೊಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಬಟ್ ಸ್ಟೋನ್ಸ್ ಕೂಡ ನೋಡ್ತಾ ಇದ್ದರೆ ತುಂಬ ಲವ್ ಆಗ್ತಾಯಿದೆ ಸ್ಟೋನ್ಸ್ ಮೇಲೆ. ಸೊ ಹಾಗೆ ರಿಂಗಿನ ಕ್ವಾಲಿಟಿ ಆಗಿರ್ಬೋದು, ಅದರ ಫಿನಿಶ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಇದನ್ನು ನಾನು ತೊಗೊಂಡೋಗ್ಬಿಟ್ಟು ಒಂದು ಸಲ ಭೀಮಾ ಜ್ಯುವೆಲರ್ಸನ್ನು ಕ್ವಾಲಿಟಿನ ಟೆಸ್ಟ್ ಮಾಡಿಸ್ಕೊಂಡು ತೊಗೊಂಬರ್ತೀನಿ. ಅದ್ರದ್ದು ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Okay, thank you.